ನಮಸ್ಕಾರ. ಸತ್ಯವಾದ ಮಾತು. ಯಾವತ್ತೂ ಕಾಯುತ್ತಾ ಯೋಚಿಸುತ್ತಾ ಕಾಲ ಕಳೆಯಬೇಡಿ, ಏಕೆಂದರೆ ಬದುಕಿನಲ್ಲಿ ಯೋಚನೆಗಿಂತಲೂ ಬದುಕು ಬಹಳ ವೇಗವಾಗಿ ಸಾಗುತ್ತಿದೆ. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ಒಬ್ಬ ಉನ್ನತ ವ್ಯಕ್ತಿಯು ಆಗ ಅದು ಆಗಬಹುದು, ಈಗ ಇದು ಆಗಬಹುದು ಅಂತ ಹೇಳಿ ಯೋಚಿಸುತ್ತಾ ಕಾಯುತ್ತಾ ಕುಳಿತುಕೊಂಡರೆ ಆ ವ್ಯಕ್ತಿಯ ಯಾವುದೇ ಸಾಧನೆಯಾಗಲಿ ಕೆಲಸಗಳಾಗಲಿ ಸಾಗುವುದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಯಾವುದೇ ಒಂದು ಕೆಲಸವನ್ನು ಮಾಡಲು ನಿರ್ಧರಿಸಿದಾಗ ಆ ಒಂದು ಕೆಲಸದ ಬಗ್ಗೆ ಯೋಚಿಸುತ್ತಾ ಕಾಯುತ್ತಾ ಕಾಲವನ್ನು ಕಳೆಯದೆ ಆ ಒಂದು ಕೆಲಸದಲ್ಲಿ ತೊಡಗಿದಾಗ ಮಾತ್ರ ಆ ಕೆಲಸ ಸಾಗಲು ಸಾಧ್ಯವಾಗುತ್ತೆ. ಯಾವುದೇ ವ್ಯಕ್ತಿಯ ಸಮಯವು ವ್ಯರ್ಥವಾಗದೆ, ನಿರೀಕ್ಷೆಯಲ್ಲಿದ್ದು ವ್ಯರ್ಥ ಮಾಡಿಕೊಳ್ಳದೆ ಆ ಒಂದು ಕೆಲಸವನ್ನು ಮಾಡಲು ಮುಂದೆ ಮುಂದೆ ನಡೆಯಬೇಕು. ಆಗ ಮಾತ್ರ ಆ ಒಂದು ಕೆಲಸಕ್ಕೆ ಅರ್ಥ ಆಗಲಿ, ಸಮಯ ವ್ಯರ್ಥವಾಗಲಿ ಆಗದೆ ಆ ಒಂದು ವ್ಯಕ್ತಿಯ ಅಂದ್ಕೊಂಡಂತಹ ಒಂದು ಕೆಲಸ ಆಗಲಿ ಸಾಧನೆಯಾಗಲಿ ಮಾಡಲು ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಮಾತಿನ ಅರ್ಥ, ಈ ಸಾಲುಗಳ ಒಂದು ಅರ್ಥ, ಯಾವತ್ತೂ ಕಾಯುತ್ತಾ ಯೋಚಿಸುತ್ತಾ ಕಾಲ ಕಳೆಯಬೇಡಿ. ಬದುಕು ಈ ಒಂದು ಯೋಚನೆಗಳಿಗಿಂತ ಬಹಳ ವೇಗವಾಗಿ ಮುಂದುವರಿಯುತ್ತಿದೆ. ಹಾಗಾಗಿ ಈ ಒಂದು ಬದುಕಿನ ಜೊತೆ ನಾವು ಯೋಚಿಸುತ್ತಾ ಕೂತಿಕೊಳ್ಳದೆ ನಮ್ಮ ಕೆಲಸಗಳ ಮುಖಾಂತರ ಸಮಯ ಜೊತೆಗೆ ನಾವು ವೇಗವಾಗಿ ಸಾಗಬೇಕು ಅಂತ ಹೇಳಿ ಈ ಒಂದು ಕವಿತೆಯ ಒಂದು ಅರ್ಥವಾಗಿದೆ. ಈ ಒಂದು ಹೆಚ್ಚಿನ ಜೀವನ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ನ Subscribe ಮಾಡಿಕೊಳ್ಳಿ, ಫಾಲೋ ಮಾಡಿ. Thank you.